ಈಚೆ ವರ ಕೇಳೋನ ಮನಸ್ಸು ಸರಿ ಇಲ್ಲ ಅಂದರೆ ಅದು ಫಲಿಸಲ್ಲ. ಒಬ್ಬ ಮಹಾಪಾಪಿ ಬಂದ್ಬಿಟ್ಟು ಈಗ ರಾಮಂಗೆ, ಶಿವನಿಗೆ ರಾಮನು ಡಿವೋಟಿಯೇ, ರಾವಣನು ಡಿವೋಟಿಯೇ. ನಾರಾಯಣ ಒಲ್ದಿದ್ಯಾರಿಗೆ? ತಂಬೂರಿ ಹಿಡಿದ ಅನ್ನಮಯ್ಯನಿಗೂ ಚಿನ್ನ ಎಲ್ಲ ಹಾಕೊಂಡು ಹೋದವರಿಗೆ. ಇನ್ನೊಬ್ಬ ಶೇರ್ಸಿಗೆ ದುಡ್ಡು ಹಾಕೋ ಅನ್ನೋವನಿಗೆ ನೀನು ತಿರುಪತಿ ಕರ್ಕೊಂಡೋಗಿ ದೇವ್ರು ಕಾಣ್ತಿದ್ದಾನೆ ನೋಡು ಅಂದರೆ ಅವನು ಸಂಜೆ ಶೇರ್ಸ್ ಏನಾಗುತ್ತೆ ಅನ್ನೋದೇ ಚಿಂತೆ. ಒಬ್ಬ ರಾಜಕಾರಣಿ ನೀನು ಯಾವುದೇ ದೇವಸ್ಥಾನಕ್ಕೆ ಕರ್ಕೊಂಡೋಗು, ಇಲ್ಲೇನೋ ಅದ್ಭುತ ಅವನಿಗೆ ಅದೆಲ್ಲ ಅಲ್ಲ, ನಾನು ಎಲ್ಲಿ CM ಆಗ್ತೀನಿ ಆ ಜಾಗ ಹೇಳಿ ನೋಡು. ಒಂದು ಮಾವಿನ ಗಿಡ ಇದೆ ಅಲ್ವಾ? ಯದ್ಭಾವಂ ತದ್ಭವತಿ. ಮಾವಿನ ಗಿಡದಲ್ಲಿ ಎಲ್ಲ ಹೂವು ಕಾಯಾಗಲ್ಲ, ಎಲ್ಲ ಹೂವು ಕಾಯಾಗಿದ್ದು ಹಣ್ಣಾಗಲ್ಲ, ಒಂದಿಷ್ಟು ಕಾಗೆ ಕಚ್ಕೊಂಡು ಹೋಗೋದು ಉಂಟು. ಹಾಗೆ ಅವರವರ ನೋಡು, ಅವರವರ ಕರ್ಮ ಶ್ರದ್ಧೆಗನುಸಾರವಾಗಿ ಪ್ರಕೃತಿ ಉತ್ತರ ಕೊಡೋದು. We are all the representative ಪ್ರಕೃತಿ. ಅದು ನಾನು ಯಾವಾಗಲೂ ಹೇಳ್ತೀನಿ, I am the impure and imperfect media of the Lord. I am trying to purification with ಸತ್ಕರ್ಮ. ಮುಗೀತು, ಲಾಜಿಕ್ ಕ್ಲಿಯರ್. ಅಲ್ಲಿ ಗುರುಗಳು ಇಲ್ಲ, ಶಿಷ್ಯರು ಇಲ್ಲ, ಒಂದು ಮೀಡಿಯಾ ಕೆಲಸ ಮಾಡ್ತಿದೆ. ನಿನ್ನ ಕ್ಯಾಮ್ರಾದ ಲೆನ್ಸ್ ಶುದ್ಧ ಇಲ್ಲ ಅಂದರೆ ಅದರಿಂದ ಏನು ಯೂಸ್ ಇಲ್ಲ, ಕ್ಯಾಮ್ರಾ ಉಂಟು. ಹಾಗೆ ಒಬ್ಬ ಸನ್ಯಾಸಿ ಮನಸ್ಸು ಶುದ್ಧ ಇಲ್ಲ ಅಂದರೆ ಅವನಿದ್ರ ನಾಲೆಜ್ ಸಿಗ್ಲಿಕ್ಕೆ ಕಷ್ಟ. ಲೆನ್ಸೇ ಮನಸ್ಸು. ಈಚೆ ವರ ಕೇಳೋನ ಮನಸ್ಸು ಸರಿ ಇಲ್ಲ ಅಂದರೆ ಅದು ಫಲಿಸಲ್ಲ. ಒಬ್ಬ ಮಹಾಪಾಪಿ ಬಂದ್ಬಿಟ್ಟು ಈಗ ರಾಮಂಗೆ, ಶಿವನಿಗೆ ರಾಮನು ಡಿವೋಟಿಯೇ, ರಾವಣನು ಡಿವೋಟಿಯೇ. ರಾವಣನಿಗೆ ಅವನ ತಪಸ್ಸಿಗೆ ಟೈಮ್ ತಗೊಂಡು ಈ ಆತ್ಮಲಿಂಗ ಕೊಟ್ಟ. ರಾಮನಿಗೆ ರಾಮ ಏನು ಭಾರಿ ಪೂಜೆ ಮಾಡಲಿಲ್ಲ, ಅರ್ಧ ಗಂಟೆ ಕೂತು ಪೂಜೆ ಮಾಡಿದೆ, ಪ್ರತ್ಯಕ್ಷ ಆದ. ಅದೇ ರಾವಣ ಹರಸಾಹಸ ಮಾಡಿದ್ದ ಅವನನ್ನು ನೋಡೋಕ್ಕೆ. ಯಾಕೆ ಇಬ್ಬರಿಗೆ ಆ ಟೈಮ್ ತಗೊಳ್ತು? ಭಗವಂತ ನೋಡ್ತಾನಲ್ಲ, ಇವನಿಗೆ ವರ ಕೊಟ್ಟರೆ ಏನು ಮಾಡ್ತಾನೆ ಅಂಥೇಳಿ. ಒಬ್ಬ ನಾಳೆ ಬಂದು ಮೋದಿ ಆಗ್ಬೇಕಂತಾನೆ, ಅವನು ಹುಟ್ಟು ತಲೆ ಹರಟೆ ಆಗಿದ್ರೆ ಅಲ್ವಾ? ಮತ್ತು ಕಾಂಟ್ರಾಕ್ಟ್ ಏನಿಲ್ಲಲ್ಲ ದೇವರಿಗೂ ಗುರುಗಳಿಗೆಲ್ಲ, ನೀವು ಕೇಳಿದ್ದೆಲ್ಲ ಕೊಡ್ತೀನಿ ನಾನು ಅಂತ. ಅದು ಮಾಲಲ್ಲಾಯಿತು, ನೀನು ಇಷ್ಟು ಪೇ ಮಾಡಿದರೆ ಹಣ್ಣು ಕೊಡ್ತೀನಿ, ಅದು ಅವರವರಿಗೆ ಬಿಟ್ಟಿದ್ದು. ಒಂದೇ ದಿನಕ್ಕೆ ಜಿಮ್ಮಿಗೆ ಹೋದರೆ ಸಿಕ್ಸ್ ಪ್ಯಾಕ್ ಆಗುತ್ತೆ, ನಂಗೆ ಗೊತ್ತಿಲ್ಲ. ಇವನೊಂದಿಷ್ಟು ದಪ್ಪ ಹೊಟ್ಟೆ ಇಟ್ಕೊಂಡು, ಇವನು ಒಂದು ಹೋಗಿ ಒಂದು ದಿನಕ್ಕೆ ಇವನಿಗೆ ಸಿಕ್ಸ್ ಪ್ಯಾಕ್ ಆಗಬೇಕು, ಅದಕ್ಕೆ ಅದರದ್ದೇ ಕ್ರಮ ಉಂಟಲ್ಲ. ಸೊ ಹಾಗೆ ಮತ್ತೆ ನಾನಿನ್ನ ಡಿವೋಟಿ, ಅದು ಮೂರ್ಖತನ. ಹೆಂಡತಿ ಹೇಳಲ್ಲ, ಇವತ್ತಿಂದ ಅವನು ಮದುವೆ ಮನೇಲಿ ಹೇಳೋದು, ಇವತ್ತಿಂದ ನೀನು ನನ್ನ ಪ್ರಾಣ ಅಂತ. ಅವಳು ಹೇಳ್ತಾಳೆ, ಸರಿ ಹೇಳಿದ್ದಿ ಅಂತ. ಏನು ಇನ್ನು ಹೆಂಡತಿ ನಿನ್ನ ಪ್ರಾಣ ಹೆಂಡತಿ ಅಂದ್ಕೊಂಡೆ ಅವಳು ಒಳಗೆ ಬರ್ತಾಳೆ. ಮಹಾಲಕ್ಷ್ಮಿ ಬಾರಮ್ಮ ಅಂತ ಹೇಳಿ ಅತ್ತೆ ಹೇಳ್ತಾಳೆ. ಹೌದಾ ನಿಜ ಲಕ್ಷ್ಮಿ ಅಂತ ಕರೆದಿದ್ದು. ಮಾರನೇ ದಿನ ಕಾಪಿ ಪಾತ್ರೆ ಕೊಟ್ಟುದಿಲ್ಲ ಅದೇ ಅತ್ತೆ, ಫೋಟೋ ತೆಗಿತಾ ಹೇಳಿದ್ಲಷ್ಟೆ ಅಲ್ವಾ. ಗಂಡ ನಿಜ ಖುಷಿ ಪಡ್ತಾನೆ ಹೆಂಡ್ತಿನ ಹತ್ತಿರ ಇದ್ದಾಗ ಯಾವಾಗಲೂ.
So true.
ಅವಳು ದಿನಾ ಕೇಳಬೇಕು, ನಿನ್ನ ಫೋನ್ ನಂಬರ್ ಲಾಕ್ ತೋರಿಸು, ನೀನು ಹೆಂಡ್ತಿ ನಾನು ಹೇಳಿದ್ದೆ ಬಟ್ಟೆ ಹಾಕಬೇಕು ಚಿನ್ನು, ಶುರು ಹಾಗೆ ಶುರುವಾಗೋದು. ಆಮೇಲೆ ಹಾಕ್ರಿ, ನಾನು ತಂದಿದ್ದು ಹಾಕಬಾರ್ದು ಅಂತ ಏನುಂಟು, ಬೇರೆ ಯಾರು ಇದ್ದಾಳ ತಂದು ಕೊಡೋಕ್ಕೆ. ನೆಕ್ಸ್ಟ್ ಡೈಲಾಗ್ ಅಲ್ಲೇ ಇತ್ತು, ಅದು ಹಿಡನ್ ಡೈಲಾಗ್, ಅದು ಒಳಗೆ ಇತ್ತು, ಹೊರಗೆ ಬಂದಿದ್ದಷ್ಟೆ. ಒಬ್ಬ ಯಾವುದೇ ಗುರುಗಳ ಹತ್ರ ಅದಕ್ಕೆ ಹೇಳಿದ್ದು, ಗುರುವಿಗೆ ಶಿಷ್ಯ ಬಂಧನ, ಗಂಡನಿಗೆ ಹೆಂಡತಿ ಬಂಧನ, ಒಬ್ಬ ಆ್ಯಕ್ಟರಿಗೆ ಆ್ಯಕ್ಟ್ರೆಸ್ಗಳು ಅವನ ಗರ್ಲ್ಫ್ರೆಂಡ್ಗಳು ಬಂಧನ, ಒಬ್ಬ MLAಗೆ ಅವನನ್ನು ಹೊಗಳೋ ಫಾಲೋವರ್ಸೇ ಬಂಧನ, ಬೇರೆ ಯಾರನ್ನು ಅವರೇ ಗುಂಡಿಗೆ ಹಾಕೋದು ಅಲ್ವಾ. ಅಲ್ಲಿ ಡಿವೋಟಿಯೂ ಇಲ್ಲ, ಡಿವೋಷನ್ನೂ ಇಲ್ಲ. ನೀನು ಹೇಳಿದ ಡಿವೋಷನ್ ಅದು ವ್ಯವಹಾರದ ಮೇಲೆ ನಿಂತಿರೋದು.
ಟ್ರಾನ್ಸಾಕ್ಷನಲ್.
ನಂಗೆ ಇದು ಬೇಕು, ನಿಂಗೆ ಅದು ಕೊಡ್ತೀನಿ.
ಹ್ಞೂ ಹ್ಞೂ
ಗಣಪತಿಗೆ ಇವನು ಕೇಳಿದ 30 ಕೋಟಿ, ಇವನು ಗಣಪತಿಗೆ ಡೀಲ್ ಇಟ್ಟಿದ್ದು 30 ರೂಪಾಯಿ ಮೈದೆ ಇಟ್ಟಿದ್ದು ಮೋದಕ. ದೇವಸ್ಥಾನದವರು ಅದಕ್ಕೆ ಚಾರ್ಜ್ ಹಾಕಿದ್ದು 3000 ರೂಪಾಯಿ.
ಹ್ಞೂ
ಅದು ಹೇಗೆ ನಮ್ಮ ಹಳ್ಳೀಲಿ ಮೋದಕಕ್ಕೆ 100 ರೂಪಾಯಿಗೆ ನಡೀತದೆ 21 ಮೋದಕ, ಬೆಂಗಳೂರಿಗೆ ಬಂದ ತಕ್ಷಣ ಅದು 2000 ರೂಪಾಯಿ ಆಗೋದು ಹೇಗೆ? ನೀವು ಬೇರೆ ಯಾವ್ದಾದ್ರು ದೇಶದಿಂದ ಮೈದೆ ಹಿಟ್ಟು ತಂದು ಮೋದಕ, ಗಣಪತಿಗೆ ತಲೆ ಇಲ್ಲ ಅಂತ, ಅವಾಗ ವಿದ್ಯಾಧಿಪತಿ ಅವನು ನಿಮಗೆ ತಕ್ಕ ಪಾಠ ಕಳಿಸ್ತಾನೆ ಅಲ್ವಾ. ಕೃಷ್ಣ ಒಲ್ದಿದ್ದು ಯಾರಿಗೆ? ದುಡ್ಡಿದ್ದವನಿಗೂ ಮಧ್ವಾಚಾರ್ಯರಿಗೂ ಉಡುಪಿಲಿ ಒಂದು.
ಹ್ಞೂ
ನಾರಾಯಣ ಒಲ್ದಿದ್ದು ಯಾರಿಗೆ? ತಂಬೂರಿ ಹಿಡಿದ ಅನ್ನಮಯ್ಯನಿಗೂ ಚಿನ್ನ ಎಲ್ಲ ಹಾಕೊಂಡು ಹೋದವರಿಗೂ ಅಲ್ಲಿ. ಶಿವ ಒಲ್ದಿದ್ದು ಯಾರಿಗೆ? ಕಾಳಹಸ್ತಿಯಲ್ಲಿ ಬೇಡ ಆದ ಕಣಪ್ಪನಿಗೋ ಆಡಿಯಲ್ಲಿ ಬಂದವರಿಗೂ. ಕೊಲ್ಲೂರಲ್ಲಿ ಫಸ್ಟ್ ಅನುಗ್ರಹ ಮಾಡಿದ್ದು ಯಾರಿಗೆ ಅವಳು? ದೇವರ ಪ್ರೀ ಹಿಸ್ಟ್ರಿಯನ್ನು ನೋಡಿ ಎಲ್ಲ ಸಿಗ್ತದೆ ಉತ್ತರ.
ಪ್ರಕಾರ
ಅಗತ್ಯ ಇರೋದು ನಿನ್ನ ವಸ್ತು ಅಲ್ಲ. ನಾನು ಹೇಳಿದ್ದು ಗುರು ನೋಡೋದು ಅವನ ಶ್ರದ್ಧೆ. ವಸ್ತುವಿನ ಕಡೆ ಗಮನ ಇದ್ದರೆ ಅವನ ಗುರುಗಳಲ್ಲ. ವಾಸ್ತು ಮತ್ತು ವಾಸ್ತವಿಕತೆ. Money makes many, money doesn't gives honey. ಒಬ್ಬ ತುಂಬ ಒಬ್ಬಳು ಹುಡುಗಿನ ಭಾರೀ ಪ್ರಾಣದಕ್ಕಿಂತ ಅವಳು ನನ್ನ ದಿಲ್ಲು, ಅವಳು ನನ್ನ ದಿಲ್ಲು ಒಳಗಿರೋ ರಕ್ತ ಎಲ್ಲ, ನಿಜವಾಗ್ಲೂ ಅವಳು ಇವನ ರಕ್ತ ಕಾರಿಸ್ತಾಳೆ ಒಂದಿನ ಅಂತ ಎಲ್ಲ ಫೀಲ್ ಮಾಡಿ ಪ್ರೀತಿಸ್ತಾರಲ್ಲ, ಹೌದು ತಾನೇ?
ನಿಜ.
ಅವನಿಗೆ ಆವಾಗ MG ರೋಡಲ್ಲಿ ಹೋಗ್ತಿದ್ದೀನಿ, ಕಾಲೇಜಿಗೆ ಹೋಗ್ತಿದ್ದೀನಿ, 24 ಗಂಟೆ ಅವಳ ಯೋಚನೆ ಬರ್ತಿರುತ್ತೆ, ಅದೇ ಉಪಾಸ. ಇನ್ನೊಬ್ಬ ಶೇರ್ಸಿಗೆ ದುಡ್ಡು ಹಾಕೋ ಅನ್ನೋವನಿಗೆ ನೀನು ತಿರುಪತಿ ಕರ್ಕೊಂಡೋಗಿ ದೇವ್ರು ಕಾಣ್ತಿದ್ದಾನೆ ನೋಡು ಅಂದರೆ ಅವ್ನು ಸಂಜೆ ಶೇರ್ಸ್ ಏನಾಗುತ್ತೆ ಅನ್ನೋದೇ ಚಿಂತೆ.
ಹ್ಞೂ
ಮಧ್ಯದಲ್ಲಿ ಒಂದು ವೆಂಕಟರಮಣ ನೋಡ್ತಾನೆ, ಅಲ್ಲೂ ಹೇಳ್ತಾನೆ ಶೇರ್ಸ್ ಒಂದು ಚೆನ್ನಾಗಿಡು ವೆಂಕಟರಮಣ, ಅದರಲ್ಲಿ ನಿಂಗೊಂದು ಶೇರ್ ಕೊಡ್ತೀನಿ ಅಲ್ವಾ?
ಒಬ್ಬ ರಾಜಕಾರಣಿ ನೀನು ಯಾವುದೇ ದೇವಸ್ಥಾನಕ್ಕೆ ಕರ್ಕೊಂಡೋಗು, ಇಲ್ಲೇನೋ ಅದ್ಭುತ ಅವನಿಗೆ ಅದೆಲ್ಲ ಅಲ್ಲ, ನಾನು ಎಲ್ಲಿ CM ಆಗ್ತೀನಿ ಆ ಜಾಗ ಹೇಳಿ ನೋಡು. ಇವತ್ತು ಪ್ರಪಂಚ ಧ್ಯಾನ ಇದು ಅದು ಅನ್ನೋ ಹೆಸರಲ್ಲಿ ಆಡ್ತಾ ಇರೋದು. ನಿಮ್ಮ ಭಯವನ್ನಿಟ್ಕೊಂಡು ಒಂದಿಷ್ಟು ಜನ ಆಡ್ತಾ ಇದ್ದಾರೆ, ಅದನ್ನು ಹುಡುಕಿ ಸಾಕು. ಮನುಷ್ಯನ ಭಯವೇ ಇನ್ವೆಸ್ಟ್ಮೆಂಟ್ ಆಗಿ ಆ ಭಯವನ್ನು ಬಿಟ್ಟವನು ಯಾರ ಹತ್ರನೂ ಮಕ್ಕರಾಗಲ್ಲ. ನೀವು ಕೇಳಿದೆಲ್ಲ ಅವಧೂತ ಅಂದರೆ ಏನು, ಅವನಿಗೆ ಭಯ ಇರೋದಿಲ್ಲ, ಅವನೆಲ್ಲವನ್ನು ಸ್ಮೈಲಿಯಾಗಿ ತಗೊಳ್ತಾನೆ. ಒಬ್ಬರಿದ್ದರು ಹಾಗೆ ನಮ್ಮೆಲ್ಲರ ಎದುರುಗಡೆ, ನಮಗೆ ಗೊತ್ತಾಗಲಿಲ್ಲ ಅಷ್ಟೇ.
ಹ್ಮ್.
ಸಿದ್ದೇಶ್ವರ ಸ್ವಾಮಿಗಳು ರೀಸೆಂಟಾಗಿದ್ದವರು, ಆ ಸ್ಥಿತಿಯಲ್ಲಿದ್ದು ಯಾರೊಬ್ಬರಿದ್ದರೆ ಸಿದ್ದೇಶ್ವರ ಸ್ವಾಮಿಗಳೇ 3-4 ಇಯರ್ಸ್.
ಹ್ಮ್.
ಆದರೆ ಎಲ್ಲೂ ಹೇಳಿಕೊಳ್ಳಿಲ್ಲ ಅವರು. ನೋಡಿ, ಆ ಅವಧೂತ ಅನ್ನೋ ಶಬ್ದಕ್ಕೆ ಒಂದು ತೂಕ ಇದೆ. ಆ ವೆಯ್ಟ್ ಯಾರು ನಮ್ಮ ಮಧ್ಯ ಈಗ 5 ಇಯರ್ಸಲ್ಲಿ ಬದುಕಿದ್ರಂದರೆ ಸಿದ್ದೇಶ್ವರ ಸ್ವಾಮಿಗಳು. ಅವರನ್ನು ಅನಲೈಸ್ ಮಾಡಿ ಅವಾಗ ಅವಧೂತ ಏನು ಅಂತ ಗೊತ್ತಾಗ್ತದೆ. ಅವರ ಬದುಕನ್ನು ಅನಲೈಸು, ಅಧ್ಯಯನ ಎರಡು ಮಾಡಬೇಕು. ಯಾವಾಗಲೂ ಹೇಳ್ತೀನಿ, ಭಾರಿ ತಲೆ ಹಾಳಾಗಿದ್ರೆ ದಿನ ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನ ಕೇಳು, ಒಂದು 5 ನಿಮಿಷ ಕೇಳು. ಉಳಿದು 24 ಗಂಟೆ 23 ಗಂಟೆಯ 5 ಮಿನಿಟ್ಸ್ ಮೈನಸ್ ಮಾಡಿ ನೀನು ಏನಾದ್ರು ಮಾಡ್ಕೊ, ಒಂದು ತಿಂಗಳಲ್ಲಿ ನಿಂಗೆ ಅದು ಚೇಂಜಸ್ ಮಾಡ್ತದೆ. ನಿನ್ನ ಜ್ಞಾನಿಯ ಮಾತಿಗೂ ತಾಕತ್ತಿರುತ್ತೆ. ಶನಿ ಕಾಟ ಕೊಡಲ್ಲ. ಇವರ ಆ ಕ್ವಶನ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ.
ಹ್ಮ್.
ಶನಿ ಕರ್ಮ ದೇವತೆ, ಭಗವಂತ ಕರ್ಮಾಧ್ಯಕ್ಷ.
ಹ್ಮ್. ಹ್ಮ್.
ಶನೀಶ್ವರನಿಗೆ ಶನೇಶ್ವರ ಮಾಡಿದ್ದು ಕರ್ಮಾಧ್ಯಕ್ಷ, ಈಶ್ವರ ಕೊಟ್ಟಿದ್ದು ಈಶ್ವರ ಪದವಿ. ಅವನಿಗೇನು ಕೆಲಸ ಕೊಟ್ಟ? ನಿನ್ನ ಕೆಲಸ ನೋಡು ಹೇಗೆ ಮೆದುಳು ಹೇಗೆ ಬುದ್ಧಿಯನ್ನು ಕೊಡುತ್ತೆ. ನಾವು ಮಾಡಿದ ಕರ್ಮ ಶನಿ ರೂಪದಲ್ಲಿ ಇರುತ್ತೆ. ಅವನಿರೋದು ನಮ್ಮ ಪಾದದಲ್ಲಿ, ಇದಕ್ಕೆ ಉಗುರು ಕಟ್ ಮಾಡಬಾರ್ದು ಅನ್ನೋದು, ತಲೆ ಕೂದಲಲ್ಲಿ. ಹಾಗಾಗಿ ತಿರುಮಲದಲ್ಲಿ ತಲೆ ಧರ್ಮಸ್ಥಳದಲ್ಲಿ ಕೂದಲು ಕೊಟ್ಟು ಬರೋದು ಕುಲದೇವರಿಗೆ. ಇದು ಶನಿಯ ಭಾಗ, ಅಂದರೆ ಛಾಯಾಸುತ, ಅಂದರೆ ಅವನ ಬಣ್ಣ ಯಾವುದಾಯಿತು? ಕಪ್ಪು. ಇದು ಯಾವ ಬಣ್ಣ ಇದೆ?